ರವೀಂದ್ರ ಸರ್, ಕಲಾವಿದರ ವಿಚಾರವನ್ನು ಹೌದು ಎಲ್ಲವನ್ನ ತಾವು ಹೇಳ್ತಾ ಹೋದ್ರಿ, ಇದರಿಂದ ಏನೆಲ್ಲ ಕಷ್ಟಗಳಿದೆ ಅಂತ ಹೇಳಿ. ಒಂದರ್ಥದಲ್ಲಿ ಇದು ಧಾರ್ಮಿಕ ಭಾವನೆಗೂ ಕೂಡ ಒಂದು ಧಕ್ಕೆ ತರುವಂಥ ಪ್ರಯತ್ನ ಅಲ್ವಾ ಸರ್ಕಾರದಿಂದ ಕೂಡ?
ಖಂಡಿತವಾಗಿ. ಏನಂತ ಹೇಳಿದರೆ, ಈಗ ನಾನು ಈ ಕ್ಷೇತ್ರದಲ್ಲಿ ಸುಮಾರು 30-35 ವರ್ಷಗಳಿಂದ ಕಾಸರಗೋಡಿನಿಂದ ಕಾರವಾರದವರೆಗೆ ನಾನು ಕಾರ್ಯಕ್ರಮ ಕೊಟ್ಟಂತಹ ಹಾಗೂ ದೇಶ ವಿದೇಶಗಳಲ್ಲಿ ಕೊಟ್ಟಿದ್ದೇನೆ. ಅಲ್ಲಿ ಈ ಪ್ರಾಬ್ಲಮ್ ಇಲ್ಲ. ಕಾಸರಗೋಡಿನಿಂದ ಕಾರವಾರದವರೆಗೆ ಇರುವಂತಹ ಎಲ್ಲ ಪ್ರಮುಖ ವೇದಿಕೆಗಳಲ್ಲಿ, ಅದು ದೇವಸ್ಥಾನ ಇರ್ಬೋದು, ಚರ್ಚ್ ಇರ್ಬೋದು, ಅಥವಾ ಬೇರೆ ಯಾವುದಾದ್ರೂ ಪ್ರಾರ್ಥನಾ ಮಂದಿರಗಳು ಇರ್ಬೋದು, ಅಲ್ಲೆಲ್ಲ ಕಾರ್ಯಕ್ರಮ ನಾನು ಮಾಡಿದವನು. ಇಷ್ಟರವರೆಗೆ ನಾನು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ನಾನು ಇದನ್ನು ಗಮನದಲ್ಲಿ ನೀವು ಕೇಳಬೇಕು ಅಂತ ಹೇಳೋದು, ಇಷ್ಟರವರೆಗೆ ಯಾವುದೇ ಅಹಿತಕರ ಘಟನೆ ನಡೆದದ್ದಿಲ್ಲ. ನಾನು ಒಂದು 10,000ಕ್ಕೂ ಮಿಕ್ಕಿದ ಕಾರ್ಯಕ್ರಮ ಮಾಡಿದವ ಈ ಜಿಲ್ಲೆಯಲ್ಲಿ. 10,000ಕ್ಕೂ ಮಿಕ್ಕಿದ ಕಾರ್ಯಕ್ರಮವನ್ನು ಕೊಟ್ಟಂತಹ ನಾನು ಓಪನ್ ಏರಲ್ಲಿ, ಅಂದರೆ ಹೀಗೆ ಕಾರ್ಯಕ್ರಮ ಕೊಟ್ಟಂತಹ ಕಲಾವಿದ. ಇಂಡೋರ್ ಬಿಡಿ, ಇಂಡೋರ್ನಲ್ಲಿ ಕಾರ್ಯಕ್ರಮ ಆಗೋ ಇಂತಹ ಪ್ರಾಬ್ಲಮ್ ಆಗೋದಿಲ್ಲ. ಅದು ಕೂಡ ನಮಗೆ ಆ ಒಂದು ಪೆಟ್ಟು ನಮಗೆ ಬಿದ್ದಿದೆ ಕೊರೋನಾ ಟೈಮಲ್ಲಿ, ಅದೀಗ ಬೇಡ. ಹಾಗಿರುವಾಗ ಇಷ್ಟು ವರ್ಷಗಳಿಂದ ನಡ್ಕೊಂಡು ಬಂದಂತಹ ಆಚರಣೆಯಲ್ಲಿ ಒಂದೇ ಒಂದು ಅಹಿತಕರ ಘಟನೆ ಆಗಲಿ, ಕಲಾವಿದರಿಂದಾಗಲಿ, ಸಂಘಟಕರಿಂದಾಗಲಿ, ಅಥವಾ ಸೇರಿದಂತಹ ಜನರಿಂದಾಗಲಿ ಏನೂ ತೊಂದರೆ ಆಗಲಿಲ್ಲ. ಇದು ವಿಷಯ ಏನಂತ ಹೇಳಿದರೆ, ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಬುದ್ಧಿವಂತರ ಜಿಲ್ಲೆ ಅಂತ ಇಡೀ ದೇಶ ಪ್ರಪಂಚಕ್ಕೆ ಗೊತ್ತಿದೆ. ಇಲ್ಲಿ ಓಟು ಕೊಟ್ಟವರು ಎಲ್ಲರೂ ಬೇರೆ ಪಕ್ಷದ ಅಭ್ಯರ್ಥಿಗಳಿಗೆ ಕೊಟ್ಟು ಗೆಲ್ಲಿಸಿದ್ದಾರೆ. ಇದನ್ನು ಈ ಸರ್ಕಾರಕ್ಕೆ ಜೀರ್ಣಿಸಿಕೊಳ್ಳಲಿಕ್ಕೆ ಆಗ್ತಾ ಇಲ್ಲ. ವಿಷಯ ಇಷ್ಟೇ. ಹಾಗಾಗಿ ನಮ್ಮ ಪ್ರತಿನಿಧಿಗಳ ಧಾರ್ಮಿಕ ಒಂದು ಮಾತುಗಳಿರ್ಬೋದು, ಭಾಷಣ ಇರ್ಬೋದು, ಅದು ಜನರಿಗೆ ಬೀಳಬಾರ್ದು. ಮುಂದೆ ನಾವು ನಮ್ಮ ಓಟಿಗೆ ಅದು ಪ್ರಾಬ್ಲಮ್ ಆಗ್ತದೆ. ಇದು ವೋಟ್ ಬ್ಯಾಂಕಿನ ಇದು ವಿಚಾರ. ಇಲ್ಲಿ ರಾಜಕಾರಣದ ವಿಷಯಕ್ಕೆ ನಾವು ಹೋಲಿಕೆ ನೋಡಿದರೆ ಇದು ವೋಟ್ ಬ್ಯಾಂಕಿನ ವಿಚಾರದಲ್ಲಿ ಮಾಡಿದಂತಹ ಒಂದು ದೊಡ್ಡ ಕಾನೂನಾತ್ಮಕವಾದಂತಹ ಒಂದು ತಡೆಗೋಡೆ ನಮಗಿದು ಎಲ್ರಿಗೂ ಕೂಡ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ಒಂದು ದೂರವಾಣಿ ಕರೆ ಇದೆ. ಹಲೋ.
ಹಲೋ.
ಎಸ್, ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಚಾನಲ್ ಡಿಸ್ಕಷನ್ ಕೊಟ್ಟವರು ಎಲ್ರಿಗೂ ನಮಸ್ತೆ.
ಓಕೆ
ಸರ್, ಇದು ಇವಾಗ ಇದು ಡೆಸಿಬಲ್ ಅಷ್ಟು ಡೆಸಿಬಲ್ ಇಷ್ಟು ಡೆಸಿಬಲ್ ಅಂತ ಹೇಳ್ತಿದ್ದಾರೆ ಅಲ್ವಾ? ಹಾಗಾದ್ರೆ ಈಗ ಡೈಲಿ ಇವಾಗ ಅಜಾನ್ ಆಗುತ್ತೆ, ಅದರದ್ದು ಡೆಸಿಬಲ್ ಎಷ್ಟು ಅಂತ ಇವರು ಆಲ್ ಕ್ಯಾಲ್ಕುಲೇಟ್ ಮಾಡಿದಾರ? ಅಲ್ಲ, ಖಾಲಿ ಹಿಂದೂಗಳ ಕಾರ್ಯಕ್ರಮಕ್ಕೆ ಹಾಕೋ ಸೌಂಡ್ ಸಿಸ್ಟಮ್ ಇದ್ದ ಮೇಲೆ ಮಾತ್ರ ಇವರಿಗೆ ಕಣ್ಣಿರೋದು?
ಓಕೆ,
ಒಂದು ಪ್ರಶ್ನೆ ಅದು. ಮತ್ತೆ ಇವಾಗ ಮೊನ್ನೆ ತಾನೇ ಎಕ್ಸ್ಪೋ ಆಯ್ತು Mangaluru ಲ್ಲಿ. Mangaluru ಲ್ಲಿ ಎಕ್ಸ್ಪೋ ಆಗಿರುವಾಗ ಪರ್ಮಿಷನ್ ಯಾಕೆ ಕೊಟ್ಟರು? ಫಸ್ಟ್ ಆಫ್ ಆಲ್ ಇವರು ಮೊದಲೇ ಕಾನೂನು ತರೋರಾದ್ರೆ ಆ ಎಕ್ಸ್ಪೋ ನಡಿಲಿಕ್ಕೆ ಯಾಕೆ ಪರ್ಮಿಷನ್ ಕೊಟ್ಟರು? ಎಕ್ಸ್ಪೋದಲ್ಲಿ ಐಟಮ್ ಪರ್ಚೇಸ್ ಮಾಡಿದವರಿದ್ದಾರೆ ಇವಾಗ, ಅವರ ಐಟಮ್ ಮೇಲೆ ಲೋನ್ ಹೇಗೆ ಕಟ್ಟೋದು? Sounds ಅನ್ನು ನಂಬ್ಕೊಂಡು ಡಿಜೆಗೆ ಹೋಗೋರು ಕೆಲವು ಹುಡುಗರಿದ್ದಾರೆ. ಅವರು ಇವಾಗ ಸೀಸನ್ ಅಲ್ಲಿ ಸ್ವಲ್ಪ ದುಡ್ಡು ಮಾಡೋಣ ಅಂತ ಇರೋದೇ ಅವ್ರಿಗೆ ಇವಾಗ ಒಂದು ಸೀಸನ್.
ಖಂಡಿತ.
ಹ್ಮ್ ಹ್ಮ್ ಹ್ಮ್
ಈ ಸೀಸನ್ ಟೈಮಲ್ಲಿ ಇವರು ಕೆಲಸ ಕೊಡದಿದ್ರೆ ಹೇಗೆ ಸರ್, ಹೇಗೆ ಜೀವನ ನಡೆಸೋದು?
Okay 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 yes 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 yes, thank you, thank you sir. ನಿಜಕ್ಕೂ ಕೂಡ ಕಲಾವಿದರು ಮತ್ತು ಧ್ವನಿವರ್ಧಕ ತಂಡದವರನ್ನು ಗಮನಿಸ್ತಾ ಹೋದರೆ ಅವರ ಮನೆ ಎಷ್ಟು ಕತ್ತಲಲ್ಲಿ ಇರುತ್ತೋ ಗೊತ್ತಿಲ್ಲ, ಆದರೆ ಯಾವುದೋ ಒಂದು ಕಾರ್ಯಕ್ರಮ ನಡಿಬೇಕು ಅನ್ನುವಂಥವರ ಮನೆಯನ್ನು ಬೆಳಗುವಂಥ ಕೆಲಸವನ್ನು ಮಾಡ್ತಾರೆ. ಅಂದರೆ ಒಂದರ್ಥದಲ್ಲಿ ಹತ್ತಡಿ ಹರಡುವ ಹಿಡಿ ಹಣತೆಯ ಬೆಳಕಲ್ಲ, ಇಡೀ ಬಾನನ್ನು ಬೆಳಗುವಂಥ ಬೆಳಕನ್ನು ನೀಡುವಂತಹ ಒಂದು ತಂಡ. ಆದರೆ ಅವರ ಜೀವನ ಇವತ್ತು ಕತ್ತಲಿಗೆ ದೂಡುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಮೊನ್ನೆಯಷ್ಟೇ ಕಲ್ಲಿನ ಕ್ವಾರಿಗೆ ಸಂಬಂಧಪಟ್ಟಂತೆ ಅದು ಲೀಗಲ್ ಇಲ್ಲೀಗಲ್, ಈ ಲೀಗಲ್ ಮತ್ತು ಇಲ್ಲೀಗಲ್ ಅನ್ನು ತಂದವರು ಯಾರ್ರೀ? ಇದೇ ಜನನಾಯಕರಲ್ಲಿ ಕೇಳ್ತಾ ಇದ್ದೀವಿ. ಯಾವ ಯಾವ ಶಾಸಕರಿಗೆ ಎಷ್ಟೆಷ್ಟು ಕ್ವಾರಿಗಳಿವೆ ಅಂತ ಹೇಳಿ ಲೆಕ್ಕ ಹಾಕೊಳ್ಳಿ, ಗೊತ್ತಾಗುತ್ತೆ. ಯಾವ ಶಾಸಕ ಇಲ್ಲಿಗಲ್ ಆಗಿ ಕ್ವಾರಿ ನಡೆಸ್ತಾ ಇದ್ದಾನೆ ಅಂತ ಲೆಕ್ಕ ಹಾಕೊಳ್ಳಿ. ಈಗ ಎಲ್ಲೋ ಸದನದಲ್ಲಿ ಕೂತ್ಕೊಂಡು ಕಾನೂನು ಮಾತಾಡ್ತೀರಾ, ನೀವುಗಳು ಮಾಡುವಂಥ ಅನ್ಯಾಯಕ್ಕೆ ನೀವು ಅಲ್ಲೋಗಿ AC ರೂಮಲ್ಲಿ ಕೂತ್ಕೊಳ್ತೀರಾ. ಇಲ್ಲಿ ಪಾಪ ಹೊಟ್ಟೆಗೆ ಹಿಟ್ಟಿಲ್ಲದೆ ತೆಗೆದುಕೊಂಡಿರುವಂಥ ಲೋನನ್ನು ಕಟ್ಟೋಕ್ಕಾಗದೆ ಹೆಂಡತಿ ಮಕ್ಕಳನ್ನ ಬೀದಿಗೆ ಹಾಕಬೇಕಾದಂಥ ಪರಿಸ್ಥಿತಿ ನಿಮ್ಗೇನು? ಈ ವಿಚಾರಕ್ಕೂ ಅಷ್ಟೇ ಧ್ವನಿವರ್ಧಕ ಸಂಬಂಧಪಟ್ಟಂತೆ ತಾವು ಭಾಷಣ ಬಿಗಿತೀರಾ, ಹೋಗ್ತೀರಾ, ತಾವು ಎಲೆಕ್ಷನ್ ಗೆದ್ದಾಯ್ತು, ಏನ್ ಬೇಕಾದ್ರೂ ಅವರು ನೋಡ್ಕೊಳ್ತಾರೆ ಅವ್ರ ಜೀವನ. ಇದೇ ಒಂದು ವೃತ್ತಿಯನ್ನು ನಂಬಿಕೊಂಡು ಎಷ್ಟೋ ಕುಟುಂಬಗಳಿವೆ. ನಿಮ್ಮ 2000 ಕೊಡ್ತೀರಲ್ವಾ? ನಾನು ಅವತ್ತೊಮ್ಮೆ ಹೇಳಿದ್ದೆ, ಈ ವರ್ಡನ್ನು ಯೂಸ್ ಮಾಡಿದರೆ ಕಾಂಗ್ರೆಸ್ ಅವರಿಗೆ ಬೇಜಾರಾಗ್ಬೋದು ಅಥವಾ ಕೋಪಗೊಳ್ಬೋದು, ಬಟ್ I don't care. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತಮ್ಮ ಬಿಟ್ಟಿ 2000 ಕೊಡ್ತಾ ಇದ್ದೀರಲ್ವಾ, ಈ 2000 ಕೊಟ್ಟು ಈ ರೀತಿಯಾಗಿ ಇನ್ನೊಂದು ಕೈಯಲ್ಲಿ ಕಿತ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಡಿ ಸರ್ಕಾರಕ್ಕೆ. ಎಷ್ಟು ಅಂತ ಸಹಿಸ್ಕೊಳ್ಬೋದು ಕರಾವಳಿ ಜನತೆ? ಯಾವುದನ್ನು ನಿಲ್ಲಿಸಿಲ್ಲ ಅಂತ ಹೇಳಿ ಯಕ್ಷಗಾನ ಆಗ್ತಾ ಇದ್ರೆ ಬೆಳಗಿನ ತನಕ ಬೇಡ, 12 ಗಂಟೆ ಒಳಗಡೆ ನಿಲ್ಲಿಸಬೇಕು ಅಂತ ಸೂಚನೆ ಕೊಟ್ರಿ. ಕಂಬಳ ಆಗ್ತಾ ಇರುವಾಗ ಕಂಬಳವನ್ನು ಕೂಡ ನಿಲ್ಲಿಸಿದ್ರಿ, ಇಲ್ಲ ಅಂತ ಹೇಳಿ ನೋಡೋಣ. ಬೆಂಗಳೂರಲ್ಲಿ ನಿಲ್ಲಿಸಿರುವಂಥ ಕಂಬಳ ಯಾರು ನಿಲ್ಲಿಸಿರುವಂಥದ್ದು? ಇದೇ ಕರ್ನಾಟಕ ಸರ್ಕಾರ. ಕೋಳಿ ಅಂಕ ಓಕೆ, ಕೋಳಿ ಅಂಕ ಸಾಂಪ್ರದಾಯಿಕವಾಗಿ ನಡೆಯೋದಕ್ಕಾದ್ರೂ ಅವಕಾಶವನ್ನು ಕೊಡಿ, ಅದು ಕೂಡ ಇಲ್ಲ. ಇನ್ನೇನು ಬೇಕು? ಈಗ ಧಾರ್ಮಿಕ ಕಾರ್ಯಕ್ರಮ, ಶಾಲಾ ಆವರಣದಲ್ಲಿ ಧಾರ್ಮಿಕ ಆಚರಣೆಯನ್ನು ನಡೆಸುವಂತಿಲ್ಲ, ಈಗ ಬಂದಿರುವಂಥದ್ದು ಧ್ವನಿವರ್ಧಕ ಬಳಸುವಂತಿಲ್ಲ. ಇನ್ನೇನು ಮಾಡಬೇಕು ಹಾಗಾದ್ರೆ? 100 ಜನರನ್ನ 500 ಜನರನ್ನ ಕುತ್ಕೊಳಿಸಿ ತಾಳ ಬಡಿಬೇಕಾ ತಮ್ಮ ಪ್ರಕಾರ? ಏನಂತ ಮಾಡ್ತಿರೋ? ಓಕೆ, ಅಂಡ್ ಫೈನಲಿ ಒಂದು ದೂರವಾಣಿ ಕರೆ ಇದೆ. ಹಲೋ,
ನಮಸ್ತೆ
ನಮಸ್ತೆ, ಜೋರಾಗಿ ಮಾತಾಡಿ ಸರ್.
ಸರ್, ಬೆಂಜನ್ ಪದವು Mangaluru ಇಂದ ಮಾತಾಡೋದು.
ಪಲ್ಲೆ ಪಲ್ಲೆ. ಎಸ್, ಹೇಳಿ ಹೇಳಿ ಹೇಳಿ.
ಸರ್, ಇದು ಹಿಂದೂಗಳ ಆಚರಣೆ ಮೇಲೆ ನಿರ್ಬಂಧ ಇರುವುದಾ ಅಥವಾ ಬೇರೆ ಎಲ್ಲದಕ್ಕೂ ಅಂತ?
ಅಲ್ಲ, ಅವರು ಹೇಳೋ ಪ್ರಕಾರ ಎಲ್ಲ ಅದಕ್ಕೂ ಅಂತ ಹೇಳ್ತಾ ಇದ್ದಾರೆ, ನೋಡೋಣ ಕಾನೂನು ಯಾವ ರೀತಿ ಆಗಿದೆ ಅಂತ.
ಹೌದು, ನಮ್ಮ ಆಚರಣೆಗಳು ನಡೆಯುವಂತದ್ದು ಹಿಂದೂಗಳ ಆಚರಣೆ, ಆ ಆಚರಣೆಗಳಿಂದಲೇ ಒಂದಷ್ಟು ಮಂದಿ ಬಡವರು ಅದು ಜೀವನವನ್ನು ನಡೆಸುವವರಿದ್ದಾರೆ. ಅವರ ಹೊಟ್ಟೆಪಾಡಿಗೆ ಕಲ್ಲು ಬಿದ್ದಂತಾಗಿದೆ ಈಗ.
ಒಂದು ಕಡೆಯಿಂದ ದನಿವರ್ಧಕ, ಈ ದನಿವರ್ಧಕ ಎಲ್ಲ ಸಣ್ಣ ವ್ಯಾಪಾರಸ್ಥರು ಇದನ್ನ ಮಾಡುವಂತವರು ಇದ್ದಾರೆ.
ಖಂಡಿತ
ಈ ನಮ್ಮ ಹಿಂದೂಗಳ ಹಬ್ಬವನ್ನೇ ನಂಬಿ ಅದೆಷ್ಟೋ ಮಂದಿ ಹೊಸ ಹೊಸ ಲೈಟಿಂಗ್ ಗಳನ್ನ, ಸೌಂಡ್ ಸಿಸ್ಟಮ್ ಗಳನ್ನ ಪರ್ಚೇಸ್ ಮಾಡಿ ಈಗ ಅವರು ಹೆಂಡತಿ ಮಕ್ಕಳು ಬೀದಿಗೆ ಬೀಳುವಂತ ಪರಿಸ್ಥಿತಿ ಆಗಿದೆ.
Yes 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 okay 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 sir, okay. ಧ್ವನಿವರ್ಧಕ ಇಲ್ಲ ಅಂತ ಹೇಳಿದ್ರೆ ಕಲಾವಿದರು ಬರೋದಿಲ್ಲ, ಕಲಾವಿದರು ಬಂದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಕಾರ್ಯಕ್ರಮಕ್ಕೆ ಮೆರುಗಿಲ್ಲ, ಮೆರುಗಿಲ್ಲ ಅಂತ ಹೇಳಿದ್ರೆ ಜನ ಸೇರೋದಿಲ್ಲ, ಜನ ಸೇರಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಹಾಕುವಂತ ಸಂತೆಗಳು ಕೂಡ, I mean ಒಂದು ಹೊತ್ತಿನ ಊಟಕ್ಕೋಸ್ಕರ ದುಡಿತಾ ಇರುವಂತಹ ಸಣ್ಣ ಸಣ್ಣ ಅಂಗಡಿಗಳನ್ನು ಹಾಕಿಕೊಂಡು ಜೀವನ ನಡೆಸುವವರಿಗೂ ಕೂಡ ವ್ಯವಹಾರ ಇಲ್ಲ. ಒಟ್ಟಾರೆಯಾಗಿ ಇದು ಜಾಯಿಂಟ್ ಸರ್ಕಲ್ ಅಲ್ಲಿ ಇರುವಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ಒಂದು ಅನ್ನದ ಬಟ್ಟಲು, ಅದಕ್ಕೆ ಕಸ ಹಾಕುವಂತ ಅಥವಾ ಕಲ್ಲು ಹಾಕುವಂತ ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ನಮ್ಮದು. ಸೊ ಇದಕ್ಕೆ ಉತ್ತರ ಆದಷ್ಟು ಬೇಗನೆ ನೀಡಬೇಕು. ಕೇವಲ ಸದನದಲ್ಲಿ 3-4 ದಿವಸಗಳ ಕಾಲ ಇದರ ಕುರಿತಾಗಿ ಚರ್ಚೆಯನ್ನು ನಡೆಸಿ ಪ್ರಯೋಜನ ಇಲ್ಲ. ಇವತ್ತು ಸ್ಪೀಕರ್ UT Khader ಅವರು ಕೂಡ ಮೆನ್ಷನ್ ಮಾಡಿದ್ರು, ಕಾನೂನನ್ನು ಬೇಕಾದರೆ ಸ್ವಲ್ಪ ಸಡಿಲಗೊಳಿಸಬಹುದು, ಸಂಪ್ರದಾಯವನ್ನಲ್ಲ. ಅದು ಅನೇಕ ವರ್ಷಗಳಿಂದ ನಂಬಿಕೊಂಡು ಬಂದಿರುವಂತಹ ಕಟ್ಟು. ದೈವದ ಆಚರಣೆಗೂ ಕೂಡ ಒಂದು ಎಚ್ಚರಿಕೆ ಇರಲಿ ಜನಪ್ರತಿನಿಧಿಗಳೇ, ದೈವದ ನುಡಿಯಲ್ಲೇ ಇದೆ, ಕತ್ತಲೆಯಲ್ಲೇ ಬರುವಂಥದ್ದು, ಕತ್ತಲೆಯಲ್ಲೇ ಹೋಗುವಂಥದ್ದು, ಅದಾಗುವಂಥ ಆರಾಧನೆಯು ಕೂಡ ಕತ್ತಲೆಯಲ್ಲೇ. ತಮಗೆ ಬೇಕು ಅಂತ ಹೇಳಿ ಬೆಳಕಿನ ಹೊತ್ತಲ್ಲಿ ನಡೆಸಬೇಕು ಅಂತ ಹೇಳಿದ್ರೆ ಏನು ಕ್ರಮ ರೀ ಅದು? ಸಂಪ್ರದಾಯವನ್ನು ಮರಿಬೇಕಾ ತಮ್ಮ ಕಾನೂನಿಗೋಸ್ಕರ ಅಥವಾ ತಮ್ಮ ಸರ್ಕಾರಕ್ಕೋಸ್ಕರ? ಎಷ್ಟೋ ವರ್ಷದಿಂದ ನಂಬಿಕೊಂಡಿರುವಂತಹ ಕಟ್ಟುಪಾಡ್ರಿ ತುಳುನಾಡು ಅನ್ನುವಂಥದ್ದು. ತಮ್ಮದು ಯಾವುದು ಸರ್ಕಾರ ಇವತ್ತು ಬಂತು ಅಂತ ಹೇಳಿ ಅದನ್ನು ಮುರಿಬೇಕು ಅಂತ ಹೇಳಿದ್ರೆ ನಾಳೆ ಇನ್ನೊಂದು ಸರ್ಕಾರ ಬರುತ್ತೆ, ಏನು ಮಾಡೋಣ? ಎಸ್ ಪ್ರದೀಪ್, ಫೈನಲ್ ಆಗಿ.
ನೋಡಿ, ಸರ್ಕಾರದ ಏನು ಹಿಂದೂ ವಿರೋಧಿ ನೀತಿ ಇದೆ, ಇದು Mangaluru ಇಗೆ ಮಾತ್ರ ಅನಿಸುತ್ತೆ, ಬೇರೆ ಕಡೆ ಏನು ಆ ಥರ ಆಗ್ತಾ ಇಲ್ಲ. ಇವಾಗ ಬೇರೆ ಗಣೇಶೋತ್ಸವಗಳಲ್ಲಿ ಅಂತ ನಿರ್ಬಂಧಗಳೇನು ಕಾಣ್ತಾ ಇಲ್ಲ. ಇದಕ್ಕಿಂತ ಜಾಸ್ತಿಯಾಗಿ DJ ಹಾಕೋದಿದೆ. ಆದರೆ ಪರ್ಟಿಕ್ಯುಲರ್ ಆಗಿ Mangaluru ಯಾಕೆ ಅಂತ ಹೇಳಿದರೆ ಇಲ್ಲಿ ಹಿಂದುತ್ವದ ಒಂದು ಭದ್ರಕೋಟೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅದನ್ನು ಒಪ್ಕೊಂಡಿದೆ ಕಾಂಗ್ರೆಸ್, ಒಪ್ಕೊಂಡಿದೆ. ನಮ್ಮನ್ನು ದಮನ ಮಾಡಬೇಕು ಅನ್ನತಕ್ಕಂಥದ್ದನ್ನು ಯಾವ ರೀತಿ ಎಲ್ಲ ಮಾಡ್ಬೋದು ಅದನ್ನು ಹೇರಿಕೆ ಮಾಡ್ತಾ ಇದ್ದಾರೆ. ಇದು ಖಂಡಿತ ಇದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಜನರು ಆಕ್ರೋಶ ಆಗೋದಕ್ಕಿಂತ ಮುಂಚೆ ಇದನ್ನು ಸರಿ ಮಾಡ್ಕೊಳ್ಳಿ. ಯಾಕಂತ ಹೇಳಿದರೆ ಒಂದು ವರ್ಷದ ಅವರು ಅನ್ನದ ಬಟ್ಲಿಂದ 3 ತಿಂಗಳು 4 ತಿಂಗಳೊಳಗೆ ಅದು ತುಂಬಬೇಕು. ಮತ್ತು ತಿರ್ಗಾ ಮಳೆ, ಆ ಮಳೆಯಲ್ಲಿ ತಿರ್ಗಾ ಕಾರ್ಯಕ್ರಮಗಳು ಸಿಗೋದಿಲ್ಲ. ಹಾಗಾಗಿ ಅದನ್ನು ಸರ್ಕಾರ ಆಲೋಚನೆ ಮಾಡಬೇಕು, ಇದನ್ನು ಸಡಿಲ ಮಾಡಬೇಕು. ಕಾನೂನನ್ನು ಅವಕಾಶ ಇದೆ, ಕಾನೂನಲ್ಲಿ ಅವಕಾಶ ಇದೆ ಸಡಿಲು ಮಾಡಲಿಕ್ಕೆ. ಹಾಗಾಗಿ ಕಾರ್ಯಕ್ರಮಕ್ಕೆ ಯಾವುದೂ ಕೂಡ ನಿರ್ಬಂಧ ಹಾಕಬಾರ್ದು. ರಾತ್ರಿ ಕಾರ್ಯಕ್ರಮ ರಾತ್ರಿಯಲ್ಲಿ ನಡೆಯುವಂಥದ್ದು ಅನಿವಾರ್ಯ, ಒಪ್ಕೊಳ್ತೀವಿ ನಾವು. ಎಲ್ಲವನ್ನು ಯಕ್ಷಗಾನ ಆಯಿತು, ತುಂಡಾಯ್ತು, ಇವಾಗ 12 ಗಂಟೆಗೆ ಮಾಡಿಬಿಟ್ರು, ತೊಂದರೆ ಏನಿಲ್ಲ. ಆದರೆ ನಾಳೆ ಬಂದು ಇದು ಭೂತದ ಕೋಲ ಅಥವಾ ದೈವದ ಕೋಲ ನಡೀತಾ ಇರಬೇಕಾದ್ರೆ ಅರ್ಧದಲ್ಲಿ ನಿಲ್ಲಿಸಿ ನಾಳೆ ಕಗ್ಗರ ಇದು ಆನಿಕಟ್ಟಿ ನಾಳೆ ಬೆಳಿಗ್ಗೆ ಬನ್ನಿ ಅಂತ ಹೇಳಿದರೆ ಇದೆಲ್ಲ ಸಾಧ್ಯನೇ ಇಲ್ಲ. ದೈವದ ಕೋಪಕ್ಕೆ ಇಡೀ ತುಳುನಾಡು ತುತ್ತಾಗ್ಬೋದು. ಆ ಎಚ್ಚೆತ್ಕೊಳ್ಳಿ, ತಕ್ಷಣ ಎಚ್ಚೆತ್ಕೊಂಡು ಏನೆಲ್ಲ ಇದೆ ಇದಕ್ಕೆ ಪೂರಕವಾದ ಪ್ರಕ್ರಿಯೆಗಳೇನು ನಡೀಬೇಕು, ತಕ್ಷಣ ನಡೆದು ಕ್ರಮವನ್ನು ಕೈಗೊಳ್ಳಬೇಕು. ಏನಿದೆ ಇಷ್ಟರ ವರ್ಷ ಕಾಲ ಧಾರ್ಮಿಕ ಕಾರ್ಯಕ್ರಮಗಳು ಯಾವ ರೀತಿ ನಡೀತಾ ಇತ್ತು ಅದೇ ರೀತಿ ನಡೀಲಿಕ್ಕೆ ಅವಕಾಶ ಕೊಡಬೇಕು. ನಮ್ಮದು ಆಗ್ರಹ ಇಷ್ಟೇ. ಏನಾದರೂ ನಿಮ್ಗೆ ಏನೋ ರಕ್ಷಣೆಗೆ ವ್ಯವಸ್ಥೆ ಬೇಕಾ, ಏನಾದ್ರು ಸಮಸ್ಯೆ ಇದೆ ಅಂತ ಭಯೋತ್ಪಾದಕರ ಏನೋ ಶಾಕಿರ್ ಬಂದ ಅಂತ ಭಯೋತ್ಪಾದಕರ ಏನಾದ್ರು ಸುದ್ದಿ ಇದ್ದರೆ, ಏನಾದರೂ ಇದರಲ್ಲಿ ಏನಾದರೂ ಗುಪ್ತಚರ ಇಲಾಖೆಯಲ್ಲಿ ಇನ್ನಷ್ಟು ಹಾಕಿ, ತೊಂದರೆ ಇಲ್ಲ. ಒಂದು 2 ಲಕ್ಷ ಸೇರುವಲ್ಲಿ ಜನ ಸೇರುವಲ್ಲಿ 4 ಲಕ್ಷ ರಕ್ಷಣೆಗೆ ಜನರು ಹಾಕಿ, ಬೇಕಾದರೆ ಮಿಲಿಟರಿ ಫೋರ್ಸ್ ಹಾಕಿ, ತೊಂದರೆ ಇಲ್ಲ. ಆದರೆ ಕಾರ್ಯಕ್ರಮನ ಅವಕಾಶ ಮಾಡಲಿಕ್ಕೆ ಕೊಡಲೇಬೇಕು, ಇದು ನಮ್ಮ ಆಗ್ರಹ.
ಓಕೆ, ಕ್ವಿಕ್ ಆಗಿ ರವೀಂದ್ರ ಸರ್, ಫೈನಲ್ ಆಗಿ ಏನಾದ್ರು?
ಫೈನಲ್ ಆಗಿ ಹೇಳೋದಿಷ್ಟೇ, ಸರ್ಕಾರ ಈ ಒಂದು ಕಾನೂನನ್ನು ಸಡಿಲಗೊಳಿಸಿ ಧ್ವನಿವರ್ಧಕದವರಿಗೂ ಕಲಾವಿದರಿಗೂ ಅವರ ಅನ್ನಕ್ಕೆ ಕಲ್ಲು ಹಾಕದೆ ನಮಗೆ ಒಂದು ಬದುಕಲಿಕ್ಕೆ ದಾರಿಯನ್ನು ತೋರಿಸಿಕೊಡ್ಬೇಕು. ಇಲ್ಲಂತಾದರೆ ಅವರಿಗೆ ನೇರವಾಗಿ ನಾವು ಹೇಳೋದು, ಸರ್ಕಾರಕ್ಕಾಗಲಿ ಜಿಲ್ಲಾಡಳಿತಕ್ಕಾಗಲಿ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ. ಅದಕ್ಕೆ ಈ ಜಿಲ್ಲಾಡಳಿತ ಮತ್ತು ಸರ್ಕಾರವೇ ಹೊಣೆ ಆಗ್ತದೆ. ಇದನ್ನು ನಾವು ಫೈನಲ್ ಆಗಿ ಈ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೇನೆ.
Rajashekhar sir, finally.
ಈಗಾಗಲೇ ಕಾನೂನಲ್ಲಿ ಏನು 10 ಗಂಟೆವರೆಗೆ ಕಾಲಮಿತಿಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ನಾವು ಬದ್ಧರಿದ್ದೇವೆ. ಬದಲಾಗಿ ಒಂದು ಸಭಾಂಗಣಕ್ಕೆ ಅಥವಾ ಒಂದು ವೇದಿಕೆಗೆ ಎಷ್ಟೆಲ್ಲ ಸ್ಪೀಕರ್ಗಳ ಅಳವಡಿಕೆ ಬೇಕು, ಜೊತೆಗೆ ಅಲ್ಲಿ ಎಷ್ಟು ಸೌಂಡ್ನ ಅವಶ್ಯಕತೆ ಇದೆ, ಅದಕ್ಕೆ ಪೂರಕವಾಗಿ ಹಾಕುವಂಥ ವ್ಯವಸ್ಥೆಗಳನ್ನು ನಮಗೆ ಅವಕಾಶ ಕೊಡಬೇಕು. ಜೊತೆಗೆ ಈಗಾಗಲೇ ನಾವು ಮಾಧ್ಯಮದ ಮೂಲಕ ಕೂಡ ತಿಳಿಸಿದ್ದೇವೆ, ಏನಂತ ಹೇಳಿದರೆ ನಿನ್ನೆಯಿಂದ ನಾಳೆ ಸಂಜೆವರೆಗೆ ನಾವು ಯಾವುದೇ ಕಾರ್ಯಕ್ರಮಕ್ಕೂ, ಸಾರ್ವಜನಿಕ ಕಾರ್ಯಕ್ರಮ ಆಗಿರಲಿ, ಸ್ವಂತ ಕಾರ್ಯಕ್ರಮ ಆಗಲಿ, ಯಾವುದಕ್ಕೂ ಧ್ವನಿಯ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ, ಧ್ವನಿವರ್ಧಕದ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ನಾಳೆ ಮಧ್ಯಾಹ್ನ ಉಡುಪಿಗೆ ನಮ್ಮ ಗೃಹ ಸಚಿವರು ಬರುವವರಿದ್ದಾರೆ, ಅವರಿಗೆ ನಮ್ಮ ಮನವಿಯನ್ನು ಸಲ್ಲಿಸುವಂಥ ಪ್ರಯತ್ನ ಮಾಡ್ತೇವೆ. ಜೊತೆಗೆ ನಮ್ಮ ಸ್ಪೀಕರ್ ಕೂಡ, ಖಾದರ್ ಕೂಡ ಊರಿಗೆ ಬರುವವರಿದ್ದಾರೆ, ಅವರಿಗೆ ಕೂಡ ಮನವಿಯನ್ನು ಸಲ್ಲಿಸುವಂಥ ಪ್ರಯತ್ನ ಮಾಡ್ತೇವೆ. ನಮ್ಮ ಬೇಡಿಕೆಗಳು ಇಷ್ಟೇ, ನಮಗೆ ದುಡಿದು ಬದುಕಲು ಅವಕಾಶ ಕೊಡಿ, ಜೊತೆಗೆ ಆ ಕಾರ್ಯಕ್ರಮ ಆಯೋಜಕರಿಗೂ ಪೂರಕ ಆಗುವಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಅವಕಾಶ ಕೊಡಿ. ಮತ್ತು DJ ಅನ್ನುವಂಥದ್ದು ನಿಜವಾಗ್ಲೇ ಹೇಳಬೇಕಾದ್ರೆ ಇಲಾಖೆಗೆ DJ ಅನ್ನುವಂಥ ಶಬ್ದದ ಪ್ರಯೋಗ ಏನಂತಲೇ ಗೊತ್ತಿಲ್ಲ. DJ ಅನ್ನುವಂಥದ್ದು ಕೇವಲ ಡಿಸ್ಕೋ ಜಾಕಿ ಅನ್ನುವಂಥ ಶಬ್ದ. ಯಾರು ಡ್ಯಾನ್ಸ್ಗೆ ಬೇಕಾಗಿ ಎರಡು ಡಿಸ್ಕಿಟ್ಟು ಪ್ಲೇ ಮಾಡ್ತಾನೋ ಆಪರೇಟರ್, ಸೌಂಡ್ ಆಪರೇಟರ್ ಅಲ್ಲ, ಕೇವಲ ಮ್ಯೂಸಿಕ್ಕನ್ನು ಪ್ಲೇ ಮಾಡುವವ, ಡ್ಯಾನ್ಸ್ಗಾಗಿ ಮ್ಯೂಸಿಕನ್ನು ಪ್ಲೇ ಮಾಡುವ DJ. ಅದಕ್ಕೆ ನಾವು ಸೌಂಡ್ ಹಾಕುವವರು, ನಾವು ಕೇವಲ ಸೌಂಡ್ ಹಾಕುವವರು ಮಾತ್ರ, ನಾವು DJಗಳಲ್ಲ. ಅದನ್ನು ಅವರು ಸ್ಪಷ್ಟವಾಗಿ ಮನವರಿಕೆ ಮಾಡಬೇಕು ಅಂತೇಳಿ ಈ ಸಂದರ್ಭ ತಿಳಿಸ್ತಾ, ಇನ್ನಷ್ಟು ನಾವು ನಮ್ಮ ತಾಳ್ಮೆಯಲ್ಲಿ ಇರ್ತೇವೆ, ಜೊತೆಗೆ ನಮ್ಮ ಪ್ರಯತ್ನ ಕಾನೂನಾತ್ಮಕವಾಗಿ ಇರ್ತದೆ. ಇದನ್ನು ಮೀರಿ ನಮ್ಮ ತಾಳ್ಮೆಯನ್ನು ಪರೀಕ್ಷಿಸುವ ಪರಿಸ್ಥಿತಿ ತರುವುದು ಬೇಡ ಅಂತೇಳಿ ಈ ಮೂಲಕ ವಿನಂತಿಸ್ತಾ ಇದ್ದೇನೆ.
Yes yes, thank you sir. ಮೂರು ಜನರಿಗೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ಸೊ ಧನ್ಯವಾದಗಳು ಸರ್ ಮೂವರಿಗೂ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ Janadwani ಯ ಟಾಪಿಕ್. ಆ್ಯಂಡ್ ಪ್ರಮುಖವಾಗಿ ಅನೇಕ ಜನರ ಅನ್ನದ ಬಟ್ಟಲಾಗಿದೆ. ಆಗದಿಂದಲೂ ಕೂಡ ನಾವು ಇದು ಹೇಳ್ತಾ ಇರುವಂಥದ್ದು. ಸರ್ಕಾರ ಈ ಕುರಿತಾಗಿ ನಿಯಮವನ್ನು ಸ್ವಲ್ಪ ಸಡಿಲಗೊಳಿಸಬೇಕು, ಎರಡೂ ಪಕ್ಷದವರು ಕೂಡ. ಆ್ಯಂಡ್ ಸ್ಪೆಷಲಿ ಕರಾವಳಿಗೆ ಸಂಬಂಧಪಟ್ಟಂತೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಿಂದ ಆಯ್ಕೆ ಆಗಿರುವಂಥ ಮತ್ತು ಬಿಜೆಪಿಯಿಂದ ಆಯ್ಕೆ ಆಗಿರುವಂಥ ಶಾಸಕರುಗಳು ಇಲ್ಲಿಯ ಜನತೆಯ ಪರವಾಗಿ ನಿಲ್ಲುವಂತಹ ಧ್ವನಿ ಆಗಬೇಕೇ ಹೊರತು ಸರ್ಕಾರ ಅಲ್ಲಿ ಏನೋ ಹೇಳಿದೆ ಅಂತ ಹೇಳಿ ಆ ತಾಳಕ್ಕೆ ಕುಣಿಯುವಂಥ ಪ್ರಯತ್ನವನ್ನು ಮಾಡಬೇಡಿ. ಜನರ ಸಮಸ್ಯೆ ಏನಿದೆ ಅದಕ್ಕೆ ಕಿವಿಯಾಗುವಂಥ ಪ್ರಯತ್ನವನ್ನು ಮಾಡಿ ಅಂತ ಹೇಳಿ ಇವತ್ತಿನ Janadwani ಮುಖಾಂತರ ಹೇಳ್ತಾ, ಸೊ ಇದಾಗಿತ್ತು ಇವತ್ತಿನ ವಿಶೇಷ. ಸೊ ಮುಂದಿನ Janadwani ಯಲ್ಲಿ ಇನ್ನೊಂದು ಸುದ್ದಿಯ ಜೊತೆಗೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Nammatv.